ನಮಸ್ಕಾರ ಫ್ಯಾಮಿಲಿ, ಎಲ್ಲರೂ ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೇಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನು ನಿಮ್ಮ ಧಾರವಾಡ ಹುಡುಗ, ಉತ್ತರ ಕರ್ನಾಟಕದವ, ಅದ್ರೊಳಗೂ ಕಬಡ್ಡಿ ಆಟಗಾರ. ಕಬಡ್ಡಿ ವ್ಲಾಗ್ ಚಾನಲಿಗೆ ನಿಮ್ಗೆಲ್ಲರಿಗೂ ಸ್ವಾಗತ ಹೇಳ್ತೇನೆ. ಇವತ್ತಿನ ಈ ವಿಡಿಯೋ ಮಾಡೋಕೆ ಕಾರಣ ಏನಂತಂದ್ರೆ, ನಾನೊಂದು ಮಿಸ್ಟೇಕ್ ಮಾಡೇನಿ. ಆ ಮಿಸ್ಟೇಕ್ ಯಾರು ಮಾಡಬೇಡ್ರಿ. ಆ ಮಿಸ್ಟೇಕದ ಅಪಾಲಜಿ ಕೇಳಾಕನ ಈ ವಿಡಿಯೋ ಮಾಡತ್ತೀನಿ. ಆದಷ್ಟು ಈ ವಿಡಿಯೋ ಶೇರ್ ಮಾಡ್ಕ್ಯಾಸ ನನ್ನ ಯೂಟ್ಯೂಬ್ ಚಾನಲ್ ಒಂದು ಉಳಿಸ್ಕೊಡ್ರಿ. ಸೈಯದ್ ಕಬಡ್ಡಿ ವ್ಲಾಗ್ ಚಾನಲ್ಗೆ ಸ್ವಾಗತ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ಚಲೋ ಕಂಟೆಂಟ್ ಅಂದ್ರೆ ಕಬಡ್ಡಿದಾಗಲಿ ಮತ್ತು ನಮ್ಮ ಡಿಸ್ಟಿಕ್ ಆದ ಧಾರವಾಡದಾಗಲಿ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಾವಂದಿನಿ. ಅದ್ರ ಸಲುವಾಗಿ ವಿಡಿಯೋ ಆದಷ್ಟು ಓಡಿಸಲ್ದ ಮುಂದೆ ಪೂರ್ತಿ ನೋಡ್ರಿ. ಇವತ್ತಿನ ವಿಡಿಯೋದೊಳಗೆ ಏನಪ್ಪ ಅಂದ್ರೆ ಲಾಗಿಗೆ ಏನಿಲ್ಲ, ಲಾಗ್ ಮತ್ತು ನೆಕ್ಸ್ಟ್ ಕಂಟೆಂಟ್ ಒಳಗೆ ಮಾಡ್ತೀನಿ. ಚಲೋದಂದ್ರೆ ನಾನು ಕಬಡ್ಡಿ ಲಾಗಿಂದ ಒಂದು ಕಂಟೆಂಟ್ ಹುಡುಕಿದ್ದೆ, ಆ ಕಂಟೆಂಟ್ ಸ್ಟಾರ್ಟ್ ಮಾಡ್ಬೇಕಂತ ತಲೆ ಬಂದಿತ್ತು. ಬಟ್ ಯೂಟ್ಯೂಬ್ದವ್ರ ನನಗೊಂದು ಮೇಲ್ ಹಾಕಿದ್ದಾರೆ, ನಿನ್ನ ಯೂಟ್ಯೂಬ್ ಚಾನಲ್ 23 ದಿವಸದೊಳಗೆ ನೀ ಏನರ ಅಪಾಲಜಿ ಕೇಳಲಿಲ್ಲ ಅಂದ್ರೆ ಹೊಕ್ಕೈತಂತ ಕೆಲಸ. ನಾನು ಏನು ತಪ್ಪು ಮಾಡಿದಪ್ಪ ಅಂತಂದ್ರೆ, ನನ್ನ ಯೂಟ್ಯೂಬ್ ಪೇಜ್ ಬೆಳೆಸ್ಕೋಕ ಕೆಲವೊಂದಿಷ್ಟು ಕಬಡ್ಡಿ ವಿಡಿಯೋಗಳನ್ನ ಕಾಪಿ ಮಾಡ್ಕ್ಯಾಸ, ಅಂದ್ರೆ ಚೋರ್ ಮಾಡಿ ತುಡುಗು ಮಾಡಿ ಕ್ಯಾಸ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ಕೊಂಡಿದ್ದೆ. ಬಟ್ ಅವು ವೈರಲ್ ಆಗಿರ್ಕಿಲ್ಲ. ಅಟ್ಟ 700 600 700 600 ವ್ಯೂಸ್ ಇದ್ದು. ಅವ್ನು ನೋಡಿ ಕ್ಯಾಸ ನಂದು ಯೂಟ್ಯೂಬ್ ಚಾನಲ್ದವ್ರ ಮಾನಿಟೈಸೇಷನ್ ಕೊಟ್ಟಿಲ್ಲ. ಮಾನಿಟೈಸೇಷನ್ ಕೊಡ್ತಾರವ್ರ, ಆದ್ರೆ ಇನ್ನು 23 ದಿವಸದೊಳಗೆ ಒಂದು ಅಪಾಲಜಿ ವಿಡಿಯೋ ಅಪ್ಲೋಡ್ ಮಾಡಿ ಶೇರ್ ಮಾಡ್ಬೇಕು. ಆಲ್ಮೋಸ್ಟ್ ಒಂದು 2-3 ಡೇಸ್ ಒಳಗೆ ಒಂದು 5,000 ಕಂಪ್ಲೀಟ್ ಮಾಡ್ಬೇಕಂತ ಕೇಸ್ ಒಂದು ಮೆಸೇಜ್ ಬಂದೈತಿ. ಆ ಮೆಸೇಜ್ ಪ್ರಕಾರ ನಾನು ಇವತ್ತು ಈ ವಿಡಿಯೋ ಮಾಡಾಕತ್ತೀನಿ. ಯೂಟ್ಯೂಬ್ ಅಂತೂ 100% ಹೋಗೇ ಬಿಡ್ತೈತಿ ನಂದು. ನೀವೇನಾದರೂ ನನ್ನ ಐಡಿ ಪುಷ್ ಮಾಡಲಿಲ್ಲ ಅಂದ್ರೆ, ಮತ್ತು ಐಡಿ ಅಂದ್ರೆ ನನ್ನ ಚಾನಲ್ ಪುಷ್ ಮಾಡಲಿಲ್ಲ ಅಂದ್ರೆ ಹೋಗೇ ಬಿಡ್ತೈತಿ. ಅದ್ರ ಸಲುವಾಗಿ ದಯವಿಟ್ಟು ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋ ಮತ್ತು ನೆಕ್ಸ್ಟ್ ಕಂಟೆಂಟ್ಗಳನ್ನ ಚಲೋ ಚಲೋ ಟಾಪಿಕ್ ಒಳಗೆ ತರಾಕತ್ತೀನಿ. ಇದ ಒಂದು 8-9 ತಿಂಗಳಾತ ವಿಡಿಯೋ ಮಾಡಾಕತ್ತ, ಯಾವುದು ಸಪೋರ್ಟ್ ಸಿಕ್ಕಿರ್ಕಿಲ್ಲ. ಈ ಡಿಸೆಂಬರ್ ಎಂಡ್ ಒಳಗೆ, ಡಿಸೆಂಬರ್ 28 ಒಳಗೆ ಒಂದ ವಿಡಿಯೋಕ್ಕೆ ಒಂದು 50,000 ವ್ಯೂಸ್ ಹೋಗೈತಿ. ಅದರಿಂದ ಡೈರೆಕ್ಟ್ ನಂದು ಚಾನಲ್ ಮಾನಿಟೈಸೇಷನ್ ಆಗು ತುತ್ತು ತುದಿ. ನಿನ್ನೆ ಒಂದು ಮೆಸೇಜ್ ಬಂದೈತಿ, ಮಾನಿಟೈಸೇಷನ್ ಆಗೈತಿ ನಿಂದ, ಅರ್ನ್ ಮಾಡ್ಬೋದು ನೀನು ಅಂತ ಕೇಸ ಒಂದು ಮೆಸೇಜ್ ಬಂದೈತಿ. ಅದನ್ನ ನೋಡಿ ಕೇಸ್ ಅಪ್ಲೈ ಮಾಡೋನ್ ಬಿಡ, ಗೊತ್ತಿದ್ದವ್ರ ಕಡೆ ಕೇಳಿ ಕೇಸ್ ಅಂತ ಕೇಸ್ ನಾನು ಟ್ರೈ ಮಾಡಿದೆ. ಬಟ್ ಏನಾಗೈತಪ್ಪ ಅಂತಂದ್ರೆ, ಇವತ್ತು ಬೆಳಗ್ಗೆ ತೆಗೆದು ನೋಡ್ತೇನೆ, ಮತ್ತೊಂದು ಮೇಲ್ ಬಂದೈತಿ ಯೂಟ್ಯೂಬ್ ಕಡೆಯಿಂದ, ನಿಮ್ದು ಹಿಂಗಾಗೈತಿ, ಕಾಪಿರೈಟ್ ಮಾಡಿದ್ರಿ ನೀವು, ಜಾಸ್ತಿ ಏನು ಇದಿಲ್ಲ, ಆದ್ರೆ ಚಾನಲ್ ಪುಷ್ ಮಾಡ್ಕೋರಿ, ಇಲ್ಲಾಂದ್ರೆ 23 ದಿವಸದೊಳಗೆ ಹೊಕ್ಕೈತಿ. ಜನವರಿ 24ಕ್ಕೊಮ್ಮೆ ನಿಮ್ಮ ಚಾನಲ್ ನಾನು ಚೆಕ್ ಮಾಡ್ತೇನೆ, ಅವಾಗ ಏನರ ಮತ್ತು ಕಾಪಿರೈಟ್ ಬಂತಂತಂದ್ರೆ ನಿಮ್ಮ ಚಾನಲ್ ಪೂರ ಹೋಗ್ಬಿಡ್ತೇನೆ. 7-8 ಸಾವಿರ ಸಬ್ಸ್ಕ್ರೈಬ್ ಅದಾರ ರೀ ನನಗೆ. ಅದು ಫ್ಯಾಮಿಲಿನ ಆ ಪ್ರೀತಿನ ಭಾಳ ಮರ್ಯಾಕಾಗೋದಿಲ್ಲ. ಅದ್ರ ಸಲುವಾಗಿ ಮತ್ತೆ ಒಣಗಿಂತ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ. ಒಬ್ಬ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗ ವ್ಲಾಗ್ ಮಾಡತಾನಂತಂದ್ರೆ ಏನೋ ಒಂದು ವಿಶೇಷತೆ ಐತೆ ಅಂತ ಕೆಲಸ ನೀವು ಸಬ್ಸ್ಕ್ರೈಬ್ ಮಾಡಿರ್ತೀರಿ. ಅದ್ರ ಸಲುವಾಗಿ ಜಾಬ್ ಅಪ್ಡೇಟ್ ಆಗಲಿ, ಮತ್ತು ಸ್ಪೋರ್ಟ್ಸ್ ಆಗಲಿ, ಮತ್ತು ಫುಡ್ ಲಾಗಿಂಗ್ ಆಗಲಿ ಎಲ್ಲ ಮಾಡಿದೆ ನಾನು. ಅದ್ರ ಸಲುವಾಗಿ ಮಾಡಿದೆ ನಾನು ಹಾಕಿದ್ರು ನಾನು ಈಗ ಬಿಗಿನಿಂಗ್ನಾಗ ಅದೀನಿ. ಅದಕ್ಕೆ ಯೂಟ್ಯೂಬಿಗೆ ನಾನು ಸಾರಿ ಕೇಳ್ತೀನಿ. ಇನ್ನು ಮುಂದೆ ಯಾವುದು ಕಾಪಿರೈಟ್ ವಿಡಿಯೋ ಹಾಕೋದಿಲ್ಲ ಮತ್ತು ಇನ್ನೊಬ್ಬರು ರಿಪೋರ್ಟ್ ಮಾಡೋಕ್ಕೂ ನಾನು ಬಿಡೋದಿಲ್ಲ. ಅದ್ರ ಸಲುವಾಗಿ 23ನೇ ತಾರೀಕಿಗೆ ಒಮ್ಮೆ ಇದು ಮಾಡ್ಬೇಕಾಗೈತಿ. ನಿಮ್ದೆಲ್ಲ ಸಪೋರ್ಟ್ ಬೇಕಾಗೈತಿ, ನೀಡ್ ಟು ಸಪೋರ್ಟ್. ಆದಷ್ಟು ವಿಡಿಯೋ ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ, ಮತ್ತು ಒಳ್ಳೆ ಕಾಮೆಂಟ್.
ಭಾಳ ಮಂದಿ ಯೂಟ್ಯೂಬ್ ಚಾನಲ್ ಮಾನಿಟೈಸ್ ಆಗಿ ಫಸ್ಟ್ ಪೇಮೆಂಟ್ ಬಂದಾವ. ನಂದು ಅದೇ ಆಸೆ ಐತ್ರಿ, ಏನೋ ಒಂದು ಅರ್ನ್ ಮಾಡ್ತೀನಿ ಅಂಥೇಳಿ. ಹೋಗ್ಲಿ, ಅದು ಅರ್ನ್ ಮಾಡೋ ತಲೆಯಿಂದ ತೆಗೆದೋಗ್ಬಿಟ್ಟೆ ನಾನು. ಫಸ್ಟ್ ಪೇಮೆಂಟ್ ಆಕೈತಿ, ಅದ್ರದ್ದು ಒಂದೊಂದು ಸಣ್ಣ ವಿಡಿಯೋ ಮಾಡ್ಕೇಸ್ ಹಾಕೋಣ ಅಂತ ಕೇಸ್ ತಲೆ ಬಂದಿತ್ತು. ಪೇಮೆಂಟ್ ಬರ್ತೈತಿ, ಅಪ್ಲೈ ಮಾಡೋಣ ಅಂತ ಕೇಸ್ ಇವತ್ತು ನಿನ್ನೆ ಖುಷಿಯಾಗಿದ್ದೆ, ಇವತ್ತು ಪೂರಾ ಸ್ಯಾಡ್ ಆಗಿಬಿಟ್ಟೈತಿ. ಅದ್ರ ಸಲುವಾಗಿ ಜನವರಿ 23, 24ರ ತನಕ ವೇಟ್ ಮಾಡೋಣ, ಏನೇನು ಆಕೈತೆ ಅಂತ ಕೇಸ. ಈ ವಿಡಿಯೋ ಆದಷ್ಟು ಶೇರ್ ಆಗಬೇಕು. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಉಳಿಸ್ಕೊಡ್ರಿ. ಅದ್ರ ಸಲುವಾಗಿ.
ಯೂಟ್ಯೂಬಿಗೆ ಕೇಳ್ಕೋದೊಂದ, ಭಾಳ ವರ್ಷದಿಂದ ಯೂಟ್ಯೂಬ್ ಒಳಗೆ ನಾನು ಲಾಗರ್ ಆಗ್ಬೇಕು ಲಾಗರ್ ಆಗ್ಬೇಕಂತ ಕೇಸ್ ಪರ್ಫೆಕ್ಟ್ಲಿ ವಿಡಿಯೋ ಮಾಡ್ಕೊತ ಬಂದೀನಿ. ಅದು ಇನ್ನೇನು ಒಂದು 10K family ಕಡೆ ಹೋಗೋ ಹೊತ್ತಿಗೆನ ಇದಾಗ್ಬಿಟ್ಟೈತಿ. ನನ್ನ ಕಡೆಯಿಂದ ಸಾರಿ ಆಗೈತಿ. ಯೂಟ್ಯೂಬ್ ಇಂದನ ಅರ್ನ್ ಮಾಡ್ಬೋದು ಮತ್ತು ಭಾಳ ಮಂದಿಯನ್ನು ಏನೋ ಒಂದು ಸಾಧನೆ ಮಾಡಿದಾರೆ, ನಾಲ್ಕು ಮಂದಿಗೆ ಗೊತ್ತಾಗುವಂಗೆ ಮಾಡಿದಾರೆ. ನನಗೇನು ಅರ್ನ್ ಗೀರ್ನ್ ಏನು ಆಸೆ ಇಲ್ಲ. ಆ ಯೂಟ್ಯೂಬ್ ಒಳಗೆ ಒಂದು ಸ್ವಲ್ಪ ನನ್ನ ನೆಲವು ಕನ್ಕೋಬೇಕಂತ ಕೇಸ್ ನಾನು ಭಾಳ ಆಸೆ ಪಟ್ಟೀನಿ. ಅದಕ್ಕೆ ಅವು ಅವರೆಲ್ಲ ನಾನ ಕಲ್ಲ, ನನ್ನ ಯೂಟ್ಯೂಬ್ ಚಾನಲಿಗೆ ನಾನ ಕಲ್ಲು ಹಾಕೊಂಡಂಗೆ ಆಕೈತಿ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ನೋಡ್ರಿ, 5 ನಿಮಿಷದ ಒಳಗನ ಒಂದು ವಿಡಿಯೋ ಅಪಾಲಜಿ ಕಳ್ಸಂತಂದಾರ ಅವ್ರ. ಅದ್ರ ಸಂಬಂಧ ನಾನು ಇಲ್ಲೇ ಸಾರಿ ಕೇಳತ್ತೀನಿ. ಇನ್ನೇಮ ಈ ತಪ್ಪು ಮಾಡೋದಿಲ್ಲ. ಆದಷ್ಟು ನೀವು ಶೇರ್ ಮಾಡ್ರಿ. ಶೇರ್ ಮಾಡೋದ್ರಿಂದ ಏನಾಕೈತೆ ಅಂದ್ರೆ ಇನ್ನೊಬ್ಬರಿಗೆ ಗೊತ್ತಾಕೈತಿ, ವಿಡಿಯೋ ಪೂರ್ತಿ ನೋಡ್ತಾರ. ಅದ್ರ ಸಂಬಂಧ.